ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಬಿ ಬಿ ರಾಜಶೇಖರ್ ರವರ ಸಂಘದ ವತಿಯಿಂದ ಮೈಸೂರಿನ ಪ್ರಪ್ರಥಮ ಮಹಿಳಾ ಜಾದೂಗಾರ್ತಿ ಹಾಗೂ ಮಾತನಾಡುವ ಗೊಂಬೆ ಕಲಾವಿದೆಯಾದ ಬಿಗ್ ಬಾಸ್ ಖ್ಯಾತಿಯ ಶ್ರೀಮತಿ ಸುಮಾ ರಾಜ್ಕುಮಾರ್ ರವರಿಗೆ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ವತಿಯಿಂದ ಕನ್ನಡಾಂಬೆ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಹಾಗೂ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯಲ್ಲಿ ತೊಂಬತ್ತು ಪರ್ಸೆಂಟಿಗಿಂತ ಹೆಚ್ಚು ಅಂಕ ಗಳಿಸಿರುವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಅಧ್ಯಕ್ಷರಾದ ಜೆ ಪಿ ಜಯಪ್ರಕಾಶ್ ರವರು, ಬನ್ನೂರ್ ಕೆ ರಾಜುರವರು, ಲೀಲಾ ಪ್ರಕಾಶ್ ರವರು, ಟಿ ಪಿ ಕೆ ಪರಮೇಶ್, ರಕ್ತದಾನಿ ಮಂಜು, ಕೂರ್ಗಳ್ಳಿ ಮಹದೇವಣ್ಣ, ಹೂಟಗಳ್ಳಿ ಶಾಲೆಯ ಮುಖ್ಯ ಶಿಕ್ಷಕರು ಸಂಗೀತ ಕರಿಗೌಡ, ರೈತ ಮುಖಂಡರು ಸಿಂಗ್ರಿಗೌಡ, ಕುಮಾರ್ ಸಿಪಿ, ಖಜಾಂಚಿ ನಂಜುಂಡ, ಪದಾಧಿಕಾರಿಗಳು ಮತ್ತು ಇನ್ನಿತರರು ಭಾಗವಹಿಸಿದ್ದರು.
ಯಾರು ಹೆಚ್ಚು ಅಂಕಗಳು ಪಡೆದಿದ್ದಾರೆ ವಿದ್ಯಾರ್ಥಿಗಳು, ಅವರಿಗೆ ಕೇವಲ ನಾವು ಸನ್ಮಾನ ಮಾಡೋದು ಓಕೆ, ಅದು ಒಂದಾಯ್ತು, ಒಂದ್ ಹಂತ. ಆದ್ರೆ ಅವ್ರುಗಳಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ನಾವೆಲ್ಲರೂ ಕೂಡ ಸಹಾಯ ಮಾಡ್ಲೇಬೇಕಾಗತ್ತೆ. ಅವ್ರ ಪೇರೆಂಟ್ಸ್ಗಳು ಒಂದ್ಸಲ ಬಂದು ಕೇಳ್ತಾರೆ ನಮ್ಮ ಹತ್ರ, ಎರಡ್ ಸಲ.
ಪ್ರಶಸ್ತಿಗಳು ಸಾಧಕರಿಗೆ ಸಲ್ಲಬೇಕು ಯಾವಾಗಲೂ. ಪ್ರಶಸ್ತಿಗಳು ಸಾಧಕರ ಸಾಧನೆಗೆ ಸಲ್ಲಬೇಕು. ಇದರಲ್ಲಿ ಯಾವುದೇ ವಿಧವಾದ ರಾಜಕಾರಣವಾಗಲಿ, ಲಾಬಿ ಆಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ ಎಲ್ಲೂ ಇರಬಾರ್ದು. ಆಗ ಸಾಧಕರಿಗೆ.
ಇದಿನೇ ವಿಷಯಗಳು, ಆರ್ನೂರ ಇಪ್ಪತ್ತೈದಕ್ಕೆ ಅಂಕಗಳು, ಪಾಠ ಹೇಳ್ಕೊಡಕ್ಕೆ ಮೇಷ್ಟ್ರು, ಸಾಲದೆ ಇರೋದಕ್ಕೆ ಸ್ಪೆಷಲ್ ಕೋಚಿಂಗು, ಇಷ್ಟೆಲ್ಲ ಇದ್ದು ಲಕ್ಷಾಂತರ ಜನದಲ್ಲಿ ಒಂದು ನೂರಾರು ಜನ ಮಾತ್ರ ತೊಂಬತ್ತರ ಮೇಲೆ ತಗೊಳ್ಳೋಕೆ ಸಾಧ್ಯ ಆಗುತ್ತೆ. ಇಷ್ಟೆಲ್ಲ ಇದ್ದು ಜೀವನದ ಪರೀಕ್ಷೆಯಲ್ಲಿ ನೋ ಸಿಲೆಬಸ್, ಜೀವನದ ಪರೀಕ್ಷೆ.
ಸಮಾರಂಭ ಮತ್ತು ಮೈಸೂರಿನ ಖ್ಯಾತ ಕಲಾವಿದರು, ಜಾದು ಕಲಾವಿದರು ಮತ್ತು ನಿರೂಪಕಿಯಾದಂತಹ ನಮ್ಮ ನಮ್ಮೆಲ್ಲರ ಮೆಚ್ಚಿನ ಸುಮಾ ರಾಜ್ಕುಮಾರ್ ಅವರಿಗೆ ಕನ್ನಡಾಂಬೆ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಿ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ಗೌರವವನ್ನು ಸಲ್ಲಿಸ್ತಾ ಇದೆ. ಈ ರೀತಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಕನ್ನಡ ಪರ ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ವರ್ಷ ಏನು ವಿಶೇಷತೆ ಅಂತಂದರೆ, ಮೈಸೂರಿನಲ್ಲಿ ತೊಂಬತ್ತಕ್ಕೂ ಪರ್ಸೆಂಟ್ ಹೆಚ್ಚು ಅಂಕ ಪಡೆದ ಮಕ್ಕಳನ್ನು ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ಓದೋ ಅಷ್ಟು ಅವ್ರ ಮನೆಯಲ್ಲಿ ಶಕ್ತಿ ಇಲ್ಲ ಅಂತಂದರೆ ನಮ್ಮ ವೇದಿಕೆ ವತಿಯಿಂದ ಮೈಸೂರು ಜಿಲ್ಲೆಯಲ್ಲಿ ಐದು ಜನರನ್ನು ಅವ್ರಿಗೆ ಮುಂದಿನ ಎರಡು ವರ್ಷಗಳ ಕಾಲ ವಿದ್ಯಾಭ್ಯಾಸವನ್ನು ಒದಗಿಸುವಂಥ ಕೆಲಸವನ್ನು ಇವತ್ತು ವೇದಿಕೆ ವತಿಯಿಂದ ನಾವು ಮಾಡ್ತಾ ಇದ್ದೇವೆ. ಮತ್ತು ಇನ್ನು ಹೀಗೆ ರೀತಿ ಇದು ಮೂರನೇ ವರ್ಷ, ಇನ್ನು ಮೂವತ್ತು ವರ್ಷ ರೀತಿ ಈ ರೀತಿ ವಿದ್ಯಾರ್ಥಿಗಳಿಗೆ ಒಂದು ಪ್ರೋತ್ಸಾಹವನ್ನು ಮಾಡುವಂತಹ ಒಂದು ಸಂದರ್ಭ ನಮ್ಮ ವೇದಿಕೆ, ನಮ್ಮ ಪದಾಧಿಕಾರಿಗಳಿಗೆಲ್ಲರೂ ಸಿಕ್ಕಿರೋದು ನಮ್ಮ ಸೌಭಾಗ್ಯ ಅಂತ ಭಾವಿಸಿ ಈ ದಿನ ಸರ್ಕಾರಿ ಶಾಲೆ ಮಕ್ಕಳು, ವಿಶೇಷವಾಗಿ ಸರ್ಕಾರಿ ಶಾಲೆ ಮಕ್ಕಳಿಗೆ ನಾವೊಂದು ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದೇವೆ. ರಾಜಶೇಖರ್, ಕನ್ನಡಾಂಬೆ ರಕ್ಷಣಾ ವೇದಿಕೆ ಅಧ್ಯಕ್ಷರು, ಮೂವತ್ತು ಮಕ್ಕಳಿಗೆ ಇವತ್ತು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಎರಡೂ ವಿಭಾಗದಲ್ಲಿ ಆಯ್ಕೆ ಮಾಡ್ಕೊಂಡು ಮೂವತ್ತು ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಕಾರ್ಯಕ್ರಮ ಉದ್ಘಾಟನೆಯನ್ನು ನಮ್ಮ ಬಿ ಜೆ ಪಿ ಮುಖಂಡರಾದಂಥ ಜಯಪ್ರಕಾಶ್ ಅವರು, ಅಧ್ಯಕ್ಷತೆಯನ್ನು ನಮ್ಮ ಖ್ಯಾತ ಸಾಹಿತಿಗಳಾದಂತಹ ಬನ್ನೂರು ಕೆ ರಾಜು ಅವರು ಮತ್ತು ಮುಖ್ಯ ಅತಿಥಿಗಳಾಗಿ ನಮ್ಮ ಡಿ ಪಿ ಕೆ ಪರಮೇಶ್ ಅವರು, ಲೀಲಾ ಪ್ರಕಾಶ್ ಅವರು, ಗೋಲ್ಡ್ ಸುರೇಶ್ ಅವರು.